ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಕುಂಭ ರಾಶಿಯವರಿಗೆ ರಾಹುವಿನ ಪ್ರಭಾವ ಹೇಗಿದೆ ನೋಡೋಣ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಕುಂಭದ ಮನೆಯ ಒಳಗಡೆನೆ ಅಂದ್ರೆ ಒಬ್ಬ ಮನುಷ್ಯ ಕುಂಭವನ್ನು ಹಿಡಿದು ನಿಂತಿದ್ದಾನೆ, ಆ ಸಿಂಬಲ್ ಕುಂಭದ ನೀರನ್ನ ಕೆಳಗಡೆ ಚೆಲ್ತಾ ಇದೆ. ರಾಹು ರಾಶಿಗೆ ಬಂದಾಗ ತುಂಬಾ ಜನ ಹೇಳ್ಬೋದು ಆರಿದ್ರ ಸ್ವಾತಿ ಶತಭಿಷಕ್ಕೆ ರಾಹು ಅಧಿಪತಿ ಅಂತ ಹೇಳಿ. ಆದ್ರೆ ರಾಹು ರಾಶಿಗೆ ಬಂದಾಗ ಅದು ಒಂದು ಗ್ರಹಣ ಹಿಡ್ದಂಗೆ, ಯಾಕೆಂದ್ರೆ ಅವನ್ ಬಾಯಿ ಒಳಗಡೆ ನಾವು ಹೋದಂಗೆ. ಯಾಕೆಂದ್ರೆ ರಾಹು ರಾಶಿಗೆ ಬಂದ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತ ಅರ್ಥ. ಸ್ವಲ್ಪ ಕುಂಭ ರಾಶಿಯವ್ರು ಕೇರ್ಫುಲ್ ಆಗಿದ್ರೆ ಆಯ್ತು. ಯಾಕೆ ಅಂತಂದ್ರೆ ಕುಂಭ ರಾಶಿಯವರಿಗೆ ಪಂಚಮದಲ್ಲಿ ಗುರು ಬರೋದ್ರಿಂದ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಬರೋದ್ರಿಂದ ಒಳ್ಳೊಳ್ಳೆ ಕಾರ್ಯಗಳನ್ನ, ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಆದ್ರೂ ರಾಹುವಿನ ಪ್ರಭಾವಕ್ಕೆ ಸ್ವಲ್ಪ ತುತ್ತಾಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ಯಾಕೆಂದ್ರೆ ರಾಹುವಿನ ಆಟ ಬಲ್ಲವರು ಯಾರು ಅಂತ ಹೇಳ್ತಾರೆ. ಹಂಗಾಗಿ ರಾಹುವಿನ ಪ್ರಭಾವದಿಂದ ನಾವು ತಪ್ಪಿಸ್ಕೊಳಕ್ ಸಾಧ್ಯ ಆಗೋದಿಲ್ಲ. ಜೊತೆಗೆ ಎರಡನೇ ಮನೆ ಧನಸ್ಥಾನದಲ್ಲಿ ಶನಿ ಇರೋದ್ರಿಂದ, ಅಂದ್ರೆ ಲಗ್ನಾಧಿಪತಿಯಾಗಿ ವ್ಯಯಾಧಿಪತಿಯಾಗಿ ರಾಶಾಧಿಪತಿಯಾಗಿ ವ್ಯಯಾಧಿಪತಿಯಾಗಿ ಶನಿ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಕುಳಿತಿರೋದ್ರಿಂದ ಈಗ ಏನೇನ್ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಇದ್ರೆ, ಯಾಕೆಂದ್ರೆ ಕುಂಭದ ರಾಶಿಯ ವ್ಯಕ್ತಿ ಹೇಗೆ ಅಂದ್ರೆ, ನಾನು ಹೇಳ್ದೆ ಕಾಲಪುರುಷನ ಅಂಗದಲ್ಲೇನೆ ಒಂದು ಮಿಸ್ಟ್ರಿ ಹೌಸ್ ಅಂತ ಅಂದ್ರೆ ಒಂದು ವೃಶ್ಚಿಕ ಮತ್ತೆ ಒಂದು ಕುಂಭ ರಾಶಿ. ಈ ಕುಂಭ ರಾಶಿಯಲ್ಲಿ ಹೆಂಗೆ ಅಂದ್ರೆ ಲಾಭದ ಮನೆ, ಅಂದ್ರೆ ಕಾಲಚಕ್ರದ ಅಂಗದಲ್ಲಿ ಕಾಲಚಕ್ರದ ಒಂದು ಬಚಕ್ರದಲ್ಲಿ ನಾವೇನ್ ಹೇಳ್ತೀವಿ, ಕಾಲಪುರುಷನ ಒಂದು ಚಕ್ರದಲ್ಲಿ ಇದು ಹನ್ನೊಂದನೇ ಮನೆ ಅಂಗದಲ್ಲಿ ಹನ್ನೊಂದನೇ ಮನೆ ಆಗಿರೋದ್ರಿಂದ ಲಾಭವನ್ನ ನೋಡುವಂತಹ ಒಂದು ಕುಂಭ ರಾಶಿಗೆ ರಾಹು ಬಂದೇನೆ. ಯಾಕಂದ್ರೆ ಹತ್ತು ರೂಪಾಯಿ ಬಂದ್ರೆ ಇನ್ನೊಂದು ನೂರು ರೂಪಾಯಿ ಬಂದ್ರೆ ಚೆನ್ನಾಗಿರ್ತಿತ್ತು ಅಂತಾರೆ, ಒಂದು ಲಕ್ಷ ಬಂದ್ರೆ ಇನ್ನೊಂದು ಇನ್ನೊಂದು ಲಕ್ಷ ಎಕ್ಸ್ಟ್ರಾ ಬಂದ್ರೆ ಚೆನ್ನಾಗಿರೋದು ಅಂತಿರ್ತಾರೆ, ಇನ್ನೊಂದು ಕೋಟಿ ಬಂದ್ರೆ ಇನ್ನೊಂದು ಎಕ್ಸ್ಟ್ರಾ ಒಂದೊಂದು ಕೋಟಿ ಬಂದ್ರೆ ಚೆನ್ನಾಗಿರ್ತಲ್ಲಪ್ಪ ಅನ್ನೋದನ್ನ ಈ ಕುಂಭ ರಾಶಿಯವರು ಬಹಳಷ್ಟು ಬಯಸ್ತಾ ಇರ್ತಾರೆ. ಯಾಕೆಂದ್ರೆ ಮತ್ತಷ್ಟು ಮತ್ತಷ್ಟು ಬೇಕು ಅನ್ನೋದೇ ಕುಂಭರಾಶಿ. ಅಂದ್ರೆ ಸಾಕಾಗಲ್ಲ ಅವ್ರಿಗೆ, ಇನ್ನಷ್ಟು ಬೇಕು ಅಂತ ಬಯಸಿಗೆ ಲಾಭಾಂಶ ಅಲ್ವಾ, ಎಷ್ಟು ಬಂದ್ರು ಸಾಲಲ್ಲ. ಅದ್ರಲ್ಲೂ ಅತೃಪ್ತಿಯನ್ನ ಹೊಂದಿರುವಂತದ್ದು ಕುಂಭರಾಶಿ. ಎಷ್ಟೇ ಬರ್ಲಿ ತೃಪ್ತಿ ಇರಲ್ಲ. ಹಂಗಾಗಿ ಸ್ವಲ್ಪ ತೃಪ್ತಿನ ಹೊಂದುವಂತಹ ಕೆಲಸವನ್ನ ಈ ಕುಂಭರಾಶಿಯವರು ಮಾಡ್ಬೇಕು. ಜೊತೆಗೆ ಬೇರೆ ಬೇರೆ ಕಡೆ ಎಲ್ಲ ಇನ್ವೆಸ್ಟ್ಮೆಂಟ್ಗಳು ಮಾಡೋ ಪ್ಲಾನ್ಗಳನ್ನ ಇಟ್ಕೊಂಡ್ರೆ ಕುಂಭರಾಶಿಯವರು. ಮತ್ತೆ ಕುಂಭರಾಶಿಯವ್ರದ್ದು ಹೇಗಿರುತ್ತೆ ಅಂತಂದ್ರೆ ನೇರ ನುಡಿಯನ್ನು ಮಾತಾಡುವಂತ ಗುಣಗಳನ್ನ ಇರುವಂತ ವ್ಯಕ್ತಿ. ಜೊತೆಗೆ ಕುಂಭರಾಶಿಯವರಿಗೆ ಎಷ್ಟೇ ಮ್ಯಾರೇಜ್ ಆಗಿದ್ರು ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿ ಸ್ವಲ್ಪ ಇನ್ನೊಬ್ಬ ವ್ಯಕ್ತಿಯ ಜೊತೆ ಒಡನಾಟಗಳನ್ನ ಇಟ್ಕೊಳ್ಳುವಂಥದ್ದು, ಅಥವಾ ಕಟ್ಕೊಂಡಿರುವಂತ ಹೆಂಡತಿ ನನ್ನ ಮಾತು ಕೇಳ್ತಾ ಇಲ್ಲ ಅಂದಾಗ ಅವ್ರಿಗೆ ಫ್ರೆಂಡ್ಶಿಪ್ ಅಲ್ಲಿ ಮತ್ತೊಬ್ಬ ಒಂದು ಹೆಣ್ಣನ್ನ ಪರಿಚಯ ಮಾಡ್ಕೊಳ್ಳುವಂಥದ್ದು, ಈ ರೀತಿಯೆಲ್ಲ ಆಗ್ತಾ ಹೋಗುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಕೂಡ ಮಾಡುತ್ತೆ ಆ ಈ ತರ ಒಂದು ಒಡನಾಟಗಳಿದ್ದಾಗ. ಅದಕ್ಕೆ ಕೇರ್ಫುಲ್ ಆಗಿರ್ಬೇಕು. ಯಾಕೆಂದ್ರೆ ಪಂಚಮದಲ್ಲಿ ಗುರು ಇದ್ರೂ ಕೂಡ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಒಳ್ಳೆ ಶುಭ ಕಾರ್ಯಗಳನ್ನೇ ಮಾಡ್ತಾನೆ. ಮತ್ತಷ್ಟು ನಿಮ್ಮ ಒಂದು ಕೆಲಸ ಕಾರ್ಯಗಳಿರ್ಬೋದು, ಅಥವಾ ನಿಮ್ಮ ಫೈನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಅಥವಾ ನೀವು ಎಲ್ಲೆಲ್ಲಿ ಒಂದು ಪೇಮೆಂಟಿನ ಹೂಡಿಕೆ ಮಾಡಿದ್ರಲ್ಲ ಅದೆಲ್ಲ ನಿಮಗೆ ಒಳ್ಳೆ ಸಕ್ಸಸ್ ಅನ್ನ ತಂದ್ಕೊಡುವಂತಹ ಕೆಲಸ ಮಾಡೇ ಮಾಡ್ತಾರೆ. ಆದ್ರೆ ಪಂಚ ರಾಶಿಯಲ್ಲೇ ರಾಹು ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ವೀಕ್ಷಕರೇ. ಎರಡನೇ ಮನೆ ರಾಹು, ನೀವು ಎರಡನೇ ಮನೆ ಶನಿ ನಿಮ್ಗೆ ಒಳ್ಳೆ ಫಲಗಳನ್ನ ಕೊಟ್ಟರು ಕೂಡ ಜೊತೆಗೆ ಆ ಪಂಚಮದಲ್ಲಿ ಗುರು ಕೂಡ ನಿಮ್ಗೆ ಒಳ್ಳೆಯ ಫಲಗಳನ್ನ ಕೊಟ್ಟರು ಕೂಡ ರಾಶಿಯಲ್ಲಿ ರಾಹು ಬಡ್ದಾಗ, ಸಪ್ತಮಕ್ಕೆ ಕೇತು ಬಂದಾಗ ಗಂಡ ಹೆಂಡತಿಯಲ್ಲಿ ಸ್ವಲ್ಪ ಮನಸ್ತಾಪಗಳಾಗತ್ತೆ. ಯಾರೋ ಏನೋ ಹೇಳ್ಕೊಟ್ಟು ನಿಮ್ಮಿಬ್ರು ಮಧ್ಯ ವೈಮನಸ್ಸುಗಳಾಗೋದು, ಮನಸ್ತಾಪಗಳಾಗೋದು, ಇಷ್ಟು ದಿನ ಇಲ್ಲದೆ ಇರುವಂತಹ ಜಗಳಗಳು ಈಗ ತಾರಕಕ್ಕೆ ಏರುವಂಥದ್ದು, ಆ ಎಲ್ಲೋ ಒಂದ್ ಕಡೆ ಆ ಹೆಂಡತಿಯಿಂದ ಮನಸ್ತಾಪ ಆಗುವಂಥದ್ದು, ಗಂಡನಿಂದ ಮನಸ್ತಾಪ ಆಗೋದನ್ನ ಆಗೋದನ್ನ ಬಿಟ್ರೆ ಕುಂಭರಾಶಿಯವರು ಈ ವರ್ಷ ಒಳ್ಳೆ ಶುಭ ಫಲಗಳನ್ನ ನೋಡ್ತಾ ಹೋಗ್ತೀರಿ. ಆದ್ರೆ ರಾಹುವಿನ ಬಾಯಿಯಲ್ಲಿ ಆದಷ್ಟು ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ, ಖಂಡಿತ ಒಳಗುತ್ತೆ. ಹಂಗಾಗಿ ನೀವು ಕುಂಭಕೋಣಮಲ್ಲಿರುವಂತಹ ರಾಹುವಿನ ಟೆಂಪಲ್ ನ ದರ್ಶನ ಮಾಡೋದ್ರಿಂದನೂ ಕೂಡ ನೀವು ಒಳ್ಳೆಯ ಫಲಗಳನ್ನ ನೋಡ್ತಾ ಬರ್ತೀರಿ. ಕುಂಭರಾಶಿಯವರು ಸ್ವಲ್ಪ ರಾಹು ಟೆಂಪಲ್ಗೆ ಹೋಗೋದ್ರಿಂದ, ಅಲ್ಲಿ ಹೋಗಿ ಪರಿಹಾರವನ್ನ, ಕುಂಭಕೋಣಮಲ್ಲಿ ಇರುವಂತಹ ರಾಹು ಟೆಂಪಲ್ಗೆ ಹೋಗಿ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ಒಳ್ಳೆ ರಿಸಲ್ಟ್ ನ ನೋಡ್ತಾ ಹೋಗ್ಬೋದು. ಆದ್ರೆ ಈ ಕುಂಭರಾಶಿಯವರು ಸ್ವಲ್ಪ ಹೇಗೆ ಅಂತ ಅಂದ್ರೆ ಸ್ವಲ್ಪ ಅನ್ಯಾಯನ ಸಹಿಸಲ್ಲ. ಅವ್ರಿಗೆ ಎಷ್ಟೇ ಲಾಭ ಬಂದ್ರು ಕೂಡ ಅವರು ಖಂಡಿತ ಅದ್ರ ಬಗ್ಗೆ ಆ ಏನದು ಇನ್ನ ಇನ್ನಷ್ಟು ಬೇಕು ಅನ್ನೋ ಗುಣಗಳಿದೆಯ ಜೊತೆಗೆ ಅವ್ರಲ್ಲಿ ಕೆಲವು ಒಳ್ಳೆ ಗುಣಗಳು ಇದೆ. ಏನಿದೆ ಅಂತಂದ್ರೆ ಅನ್ಯಾಯ ಆದಾಗ ಅವರು ಅದನ್ನ ಸದೆ ಬಡಿತಾರೆ, ಅಂದ್ರೆ ಓಪನ್ ಅಪ್ ಆಗಿ ಹೇಳ್ಬಿಡ್ತಾರೆ. ಈಗ ಕೆಲವ್ರಿಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋದು ಜಾಸ್ತಿ. ಬಟ್ ಈ ತರ ಕುಂಭರಾಶಿಯವರು ಕುತ್ಕೊಳ್ಳಲ್ಲ. ಅವ್ರು ಹೋಗಿ ಡೈರೆಕ್ಟ್ ಆಗಿ ಕೇಳ್ತಾರೆ, ನಿಂಗೆ ಅನ್ಯಾಯ ಆಗ್ತಿದೆ ಅಲ್ವಾ, ನೀನು ಮಾತಾಡಲ್ವಾ, ನೀನು ನಿಂಗೆ ಏನ್ ಅನ್ಯಾಯ ಆಗ್ತಿದೆ, ನೀನು ಅದನ್ನ ಎಕ್ಸ್ಪೋಸ್ ಎಕ್ಸ್ಪೋಸ್ ಮಾಡಲ್ವಾ ನೀನು ಅಂತ ಕೇಳ್ತಾರೆ. ಯಾಕೆಂದ್ರೆ ಒಂದ್ ಸ್ವಲ್ಪ ಧೈರ್ಯವಾಗಿ ಅದನ್ನ ಅನ್ಯಾಯ ಆಗ್ತಿರೋ ಬಗ್ಗೆ ಹಿಂಗೆ ಆಗತ್ತೆ, ಈ ತರನೇ ಆಗತ್ತೆ ಅಂತ ಒಬ್ಬ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ದೆ ಅವ್ನ್ ಏನಾರು ಅನ್ಕೊಳ್ಳಿ, ನನಗೆ ಅನ್ಯಾಯ ಆಗ್ತಿದೆ ಅವನಿಂದ ಅಂತ ಅಂದಾಗ ಅದ್ರ ಬಗ್ಗೆ ನೇರವಾಗಿ ಸ್ಪಷ್ಟತೆಯಿಂದ ಮಾತಾಡ್ತಾರೆ ಅಂದ್ರೆ ಅದು ಕುಂಭರಾಶಿಯವರು. ಯಾಕೆಂದ್ರೆ ಅದಕ್ಕೆ ಅವ್ರಿಗೆ ಆ ಗುಣಗಳು, ಆ ಕ್ಯಾರೆಕ್ಟರ್ಸ್ಗಳು ಕುಂಭರಾಶಿಯವ್ರಿಗಿದೆ. ನೀನೇನಾದ್ರು ಹೇಳ್ಕೊಪ್ಪ, ನಿನ್ ಕಡೆಯಿಂದ ನಂಗೆ ನೋವಾಗಿದೆ ಅಂತ ಅಂದ್ರೆ ನಂಗೆ ನೋವಾಗಿದೆ ಅಂತಾನೆ ಹೇಳ್ತಾರೆ. ಇಲ್ಲ ನನಗೆ ಆ ನಿನ್ ಕಡೆಯಿಂದ ಒಳ್ಳೇದಾಗ್ತಿದೆ ಅಂತಂದ್ರೆ ಒಳ್ಳೇದಾಗ್ತಿದೆ ಅಂತ ಹೇಳ್ತಾರೆ. ಆದ್ರೆ ಕುಂಭರಾಶಿಯವರು ಸ್ವಲ್ಪ ಏನು ಅಂತಂದ್ರೆ ಸ್ವಲ್ಪ ಜೆಲಸ್ ಮೈಂಡ್ ಇದೆ. ಯಾಕೆ ಅಂತ ಹೇಳ್ತೀನಿ ಅಂತಂದ್ರೆ ಎಲ್ಲವೂ ನನಗೇ ಬೇಕು, ನನ್ ಪ್ರಕಾರನೇ ನಡಿಬೇಕು, ಅವ್ರು ನಾನು ಹೇಳಿದ್ದೇ ಹೋಗ್ಬೇಕು, ನಾನು ಹೇಳೋ ತರ ಕೇಳ್ಬೇಕು, ಅಥವಾ ನನಗೆ ಎಲ್ಲ ಬೇಕು ಅನ್ನೋದು ಸ್ವಲ್ಪ ಕುಂಭರಾಶಿಯವ್ರಿಗೆ ಇರೋದ್ರಿಂದ ಸ್ವಲ್ಪ ಅದೊಂದ್ ಸ್ವಲ್ಪ ಆಸೆ ಇದೆ, ದುರಾಸೆ ಇರ್ಬೋದು, ಅದನ್ನ ಒಂಚೂರು ಬಿಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ಯಾಕಂದ್ರೆ ಕುಂಭರಾಶಿಯವರಿಗೆ ಒಂದ್ ಕ್ಯಾರೆಕ್ಟರ್ ಏನು ಅಂತ ಅಂದ್ರೆ ನೇರ ನುಡಿಯಲ್ಲಿ ಮಾತುಗಳನ್ನ ಸ್ಪಷ್ಟತೆಯಲ್ಲಿ ಹೇಳ್ಬಿಡ್ತಾರೆ. ಇದ್ದಿದ್ದಂಗೆ ಹೇಳುವಂತಹ ಒಂದು ಗುಣಗಳಿದೆ ಅಂತ ಅಂದ್ರೆ ಅದು ಕುಂಭರಾಶಿಗೆ. ಅದೇ ಅಲ್ವಾ, ಒಬ್ಬ ಮನುಷ್ಯನಿಗೆ ಒಳಗೊಂದು ಹೊರಗೊಂದು ಇಟ್ಕೊಳ್ಳೋ ಬದಲು ನೇರ ನೇರತೆಯಲ್ಲಿ ಹೇಳ್ಬಿಟ್ರೆ ಅವಾಗ ಮನುಷ್ಯನಲ್ಲಿ ಏನು ಇಲ್ಲ. ಆದ್ರೆ ಇದರಿಂದ ಶತ್ರುಗಳಾಗೋ ಸಂಭವನೂ ಜಾಸ್ತಿ ಇರುತ್ತೆ. ಇನ್ನೊಂದು ಏನು ಅಂತ ಅಂದ್ರೆ ಕುಂಭರಾಶಿಯವರಿಗೆ ತಿನ್ನೋ ಚಟ ತುಂಬಾ ಜಾಸ್ತಿ ಇರುತ್ತೆ. ಎಲ್ಲಾರು ಸರಿ ಒಳ್ಳೆ ರುಚಿ ರುಚಿ ಊಟಗಳನ್ನ ತಿನ್ಬೇಕು, ಒಳ್ಳೊಳ್ಳೆ ಅಡ್ಗೆಗಳು ಬೇಕು. ಈಗ ಒಂದು ಹೋಟೆಲ್ಗೆ ಹೋಗಿ ತಿಂತಾರೆ ಅಂತ ಅಂದ್ರೆ ಮತ್ತೆ ಅದೇ ಹೋಟೆಲ್ಗೆ ಹೋಗಿ ಪದೇ ಪದೇ ತಿಂತಾ ಇರ್ತಾರೆ. ಒಂದ್ ಜಾಗ ಇಷ್ಟ ಆಯ್ತು ಅಂದ್ರೆ ಮತ್ತೆ ಅದೇ ಅದೇ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಈ ತರ ಯಾವ್ದು ಇಷ್ಟ, ಯಾವ ವ್ಯಕ್ತಿ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಆ ವ್ಯಕ್ತಿಗಳ ಮನೆಗೆ ಹೋಗ್ತಾನೆ ಇರೋ ಕೆಲ್ಸ. ಅವ್ರ ಮನೆ ಅವ್ರು ಬೇಡ ಅಂದ್ರೂ ಸರಿ, ಬೇಕು ಅಂದ್ರೂ ಸರಿ, ಪದೇ ಪದೇ ಅವ್ರ ಮನೆಗೆ ಹೋಗೋದು. ಅವ್ರಿಗೆ ಇಷ್ಟ ಆದ್ರೆ ಅದನ್ನ ಪದೇ ಪದೇ ಹೋಗಿ ಹೋಗಿ ಮಾಡುವಂತ ಕ್ಯಾರೆಕ್ಟರ್ ಏನಿದೆ ಅಂದ್ರೆ ಕುಂಭ ರಾಶಿಯವರಿಗೆ. ಅಂದ್ರೆ ಅದ್ರ ಬಗ್ಗೆ ಏನ್ ಯೋಚನೆ, ಅವ್ರು ನನ್ ಬಗ್ಗೆ ಏನಾದ್ರು ತಿಳ್ಕೊಳ್ಳಿ, ನಂಗೆ ಆ ವ್ಯಕ್ತಿ ಮನೆ ಇಷ್ಟನ ಆ ವ್ಯಕ್ತಿ ಹತ್ರ ಹೋಗಿ ಮಾತಾಡ್ಸೋದು, ಅವ್ರು ಮಾತಾಡ್ಸಕ್ ಇಷ್ಟ ಇಲ್ಲ ಅಂದ್ರೆ ಅವ್ರ ಮೇಲ್ ಬಿದ್ದು ಮಾತಾಡ್ಸೋ ಅಂತದ್ದು, ಅಥವಾ ಆ ವ್ಯಕ್ತಿ ಮನೆ ನಂಗೆ ಇಷ್ಟ ಆಗಿದೆ, ಆ ಪರಿಸರ ಜಾಗ ಏನಾದ್ರು ನಂಗೆ ಇಷ್ಟ ಇದೆ ಅಂತ ಅಂದ್ರೆ ಆ ಪರಿಸರಕ್ಕೆ ಹೋಗಿ ಕುತ್ಕೊಳ್ಳೋವಂಥದ್ದು, ಇಂಥ ಹೋಟೆಲ್ ಚೆನ್ನಾಗಿದೆ ಅಂತ ಅಂದಾಗ ಪದೇ ಪದೇ ಆ ಹೋಟೆಲ್ಗೆ ಹೋಗಿ ತಿನ್ನುವಂಥದ್ದು. ಈ ತರ ಏನಾದ್ರು ಅವ್ರಿಗೊಂದು ಇಷ್ಟ ಆಯ್ತು ಅಂತ ಅಂದ್ರೆ ಅದನ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಆ ತರ ಒಂದು ಕ್ಯಾರೆಕ್ಟರ್ಸು ಈ ಕುಂಭ ರಾಶಿಯವ್ರಿಗೆ. ಹಾಗಾಗಿ ಕುಂಭ ರಾಶಿಯವರಲ್ಲಿ ರಾಹು ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಮಾತಾಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಎಲ್ಲೆಲ್ಲೋ ಏನೇನೋ ಮಾತಾಡೋದು, ಲೂಸ್ ಟಾಕ್ಗಳನ್ನ ಮಾತಾಡೋವಂಥದ್ದು, ಎಲ್ಲೋ ಒಂದ್ ಕಡೆ ಲೂಸ್ ಟಾಕ್ ಮಾತಾಡಿ ಅದರಿಂದ ಆ ಫ್ರೆಂಡ್ಶಿಪ್ ಹಾಳಾಗುವಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ಗಂಡ ಹೆಂಡತಿಯ ಸಂಬಂಧ ಹಾಳಾಗುವಂಥದ್ದು, ಸ್ನೇಹ ಅಂದ್ರೆ ಕುಟುಂಬದ ಒಂದು ಸಂಬಂಧಿಕರ ಮಧ್ಯದಲ್ಲಿ ಯಾವ್ದಾರ ಒಂದು ವೈರತ್ವಗಳು, ವೈಮನಸ್ಸುಗಳು ಬಂದ್ರೆ, ಯಾಕಂದ್ರೆ ರಾಹು ರಾಶಿಲಿಂದ ನಿಮ್ಗೆ ಗೊತ್ತಿಲ್ಲದಂಗೆ ಏನೇನೋ ಮಾತಾಡಕ್ ಶುರು ಮಾಡ್ತೀರಾ. ಆ ಅಂದ್ರೆ ನಿಮ್ಗೆ ಗೊತ್ತು ಅವ್ರ ಬಗ್ಗೆ ಈ ತರ ಮಾತಾಡಬಾರ್ದು ಅಂತ ಹೇಳಿ, ಆದ್ರೂ ಮಾತಾಡ್ಬಿಡೋದು, ಆದ್ರೂ ಅದ್ರ ಬಗ್ಗೆ ಅನ್ಸ್ಕೊಂಡ್ಬಿಡೋದು, ಈ ತರದೆಲ್ಲ ಕುಂಭರಾಶಿಯವ್ರಿಗಾಗತ್ತೆ. ಅದಕ್ಕೆ ಸ್ವಲ್ಪ ರಾಹು ರಾಶಿಯಿಂದ ಬಿಡುಗಡೆ ಆಗೋವರೆಗೂ ಸ್ವಲ್ಪ ಮಾತಾಡ್ಬೇಕಾದ್ರೆ ನಾನು ಏನ್ ಮಾತಾಡ್ತಾ ಇದ್ದೀನಿ, ಯಾವ ವಿಚಾರ ಮಾತಾಡ್ತಾ ಇದ್ದೀನಿ, ಯಾವ ತರ ನಾನು ಎಕ್ಸ್ಪೋಸ್ ಆಗಿ ಮಾತಾಡ್ತಾ ಇದ್ದೀನಿ ಅನ್ನೋದ್ರ ಕಡೆ ಕುಂಭರಾಶಿಯವ್ರು ಗಮನ ಇಟ್ಬಿಟ್ರೆ ಇನ್ ಎರಡನೇ ಮನೆ ಶನಿ ಕೊಡ್ತಾ ಇರೋ ರಿಸಲ್ಟು, ಪಂಚಮದಲ್ಲಿ ಗುರು ಕೊಡ್ತಾ ಇರೋ ರಿಸಲ್ಟು ಸಖತ್ತು ಸೂಪರ್ ಆಗಿರ್ತಾರೆ ಕುಂಭರಾಶಿಯವರು. ಒಳ್ಳೇದಾಗ್ಲಿ.